ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಕೊಟ್ಟೂರು ತಾಲೂಕಾ ಆಡಳಿತ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹಾಗೂ ಬಾಬು ಜಗಜೀವನ್ ರಾಮ್ ಜಯಂತಿ ಆಚರಣೆ. ಇಡೀ ಪ್ರಪಂಚಕ್ಕೆ ಜ್ಞಾನದ ಸಂಕೇತವಾಗಿ ಬೆಳಗಿರುವ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ವಿಶ್ವಕ್ಕೆ ಮಾದರಿ. ಇಂಥ ಮಹಾನ್ ನಾಯಕನನ್ನು ಭಾರತದ ಪ್ರಜೆಗಳು ಅವರ ತತ್ವ ಆದರ್ಶಗಳು ಪಾಲಿಸಿದರೆ ಅವರ ಜೀವನ ಅದ್ಭುತ ಸಾರ್ಥಕ ಹೊಂದುವುದು ಎಂದು ಸಾಹಿತಿ ಹಾಗೂ ನಾಡೋಜ ಪ್ರಶಸ್ತಿ ಪುರಸ್ಕೃತ ಕುಂಬಾರ್ ವೀರಭದ್ರಪ್ಪನವರು ತಿಳಿಸಿದರು. ಪಟ್ಟಣದ ಎಪಿಎಂಸಿ ಆವರಣದಲ್ಲಿ ತಾಲೂಕಾ ಆಡಳಿತ, ತಾಲೂಕಾ ಪಂಚಾಯಿತಿ ಹಾಗೂ ಸಮಾಜ ಕಲ್ಯಾಣ ಇಲಾಖೆ ಕೂಡ್ಲಿಗಿ ಇವರ ಸಂಯುಕ್ತ ಆಶ್ರಯದಲ್ಲಿ ತಾಲೂಕಿನ ಎಲ್ಲ ದಲಿತ ಮತ್ತು ಕನ್ನಡ ಪರ ಹಾಗೂ ಇತರೆ ಜಾನಪದ ಸಂಘಟನೆಗಳು ಸಹಕಾರದೊಂದಿಗೆ ಹಮ್ಮಿಕೊಂಡಿದ್ದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತಿ, ಬಾಬು ಜಗಜೀವನ್ ರಾಮ್ ಅವರ ನೂರ ಹದಿನೆಂಟನೇ ಜಯಂತಿ ಉದ್ಘಾಟಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ಬುದ್ಧಿ ರೇಖಾ, ಉಪಾಧ್ಯಕ್ಷ ಸಿದ್ದಯ್ಯ, ತಹಶೀಲ್ದಾರ್ ಅಮರೇಶ್ ಜಿಕೆ, ಮುಖ್ಯಾಧಿಕಾರಿ ನಸರುಲ್ಲಾ, C P I Venkataswamy, E I Anand Kumar, P S I Geetanjali Sinde, Yogeshwar Dinne, N Brahma Barmanna, ಮುಖಂಡರಾದ ಮಂಜುನಾಥ್, ಜಯಪ್ರಕಾಶ್ ಮರಿಸ್ವಾಮಿ, ಹನುಮಂತಪ್ಪ, ಕೊಟ್ರೇಶ್, ಪಟ್ಟಣ ಪಂಚಾಯಿತಿ ಸದಸ್ಯರು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ವರದಿ ದಾದಾಪೀರ್ ಕೊಟ್ಟೂರ್, ರೈತ ಧ್ವನಿ ನ್ಯೂಸ್, ನ್ಯೂಸ್ ಡೆಸ್ಕ್, ಹಾವೇರಿ.